ಏನು ಇಂದು ಬಯಲುಸೀಮೆ ಜಿಲ್ಲೆಗಳಲ್ಲಿ ಪ್ರಮುಖ ಜಿಲ್ಲೆಯಾದಂಥ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಹೆಸರಾಂತ ರೇಷ್ಮೆಯ ನಾಡು ಶಿಡ್ಲಘಟ್ಟ ನಾಡು. ಈ ಶಿಡ್ಲಘಟ್ಟ ನಾಡು ಒಂದಲ್ಲ ಒಂದು ರೀತಿಯಲ್ಲಿ ದೃಶ್ಯ ಮಾಧ್ಯಮ ಮತ್ತು ಪ್ರಿಂಟ್ ಮಾಧ್ಯಮದ ಮುಖಾಂತರ ರಾಜ್ಯ ರಾಷ್ಟ್ರವನ್ನು ನೋಡುವಂತ ಸುದ್ದಿಗಳಾಗ್ತಾನೆ ಇದ್ದಾವೆ. ಕಾರಣ ಏನಿವತ್ತು ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭೂಮಿಯ ಗುಣಮಟ್ಟವನ್ನು ಹೊಂದಿರುವಂತಹ ಈ ಒಂದು ಜಂಗಮಕೋಟೆ ಹೋಬಳಿಯ ಫಲವತ್ತಾದಂತಹ ಕೃಷಿ ಭೂಮಿ, ಹದಿಮೂರು ಹಳ್ಳಿಗಳ ಭೂಮಿ, ಎರಡು ಸಾವಿರದ ಎಂಟುನೂರ ಇಪ್ಪತ್ತ ಮೂರು ಎಕರೆ ಜಮೀನನ್ನು ಕೈಗಾರಿಕಾ ಉದ್ದೇಶಕ್ಕೆ ಏನಿವತ್ತು ನೋಟಿಫಿಕೇಶನ್ ಮಾಡಿದರೆ, ಏನು ಹೋದ ವರ್ಷ ಹೋದ ವರ್ಷ ಇಪ್ಪತ್ನಾಲ್ಕರಲ್ಲಿ ಮಾಡಿರಂಥದ್ದು ಇವತ್ತು ಕೈ ಬಿಡಬೇಕು ಅಂತೇಳಿ ಅನೇಕ ರೀತಿಯಾದಂಥ ಹೋರಾಟಗಳನ್ನು ಇವತ್ತು ನಾವು ಮಾಡ್ಕೊಂಡು ಬಂದಿದ್ದೇವೆ. ಏನಿವತ್ತು ದಪ್ಪ ಚರ್ಮದ ಸರ್ಕಾರ, ಏನಿವತ್ತು ಸಿದ್ದರಾಮಯ್ಯನವರು ಅಧಿಕಾರ ತಗೊಂಡಂತ ಸಂದರ್ಭದಲ್ಲಿ ಹೇಳಿದಂತ ಮಾತು ಇವತ್ತು ರೈತ ವಿರೋಧಿ ನೀತಿಗಳಾಗಿದ್ದಾವೆ. ಏನು ಎರಡು ಸಾವಿರದ ಹದಿಮೂರರ ಭೂ ಸುಧಾರಣಾ ಕಾಯ್ದೆಯ ಅಡಿಯಲ್ಲಿ ಯಾವುದೇ ಒಬ್ಬ ರೈತ ಭೂಮಿ ಕೊಡಬೇಕಾದ್ರೆ ರೈತನ ಒಪ್ಪಿಗೆ ಬೇಕು ಅಂತೇಳಿ ಎರಡು ಸಾವಿರದ ಹದಿಮೂರರ ಭೂ ಸುಧಾರಣಾ ಕಾಯ್ದೆಯ ಆಕ್ಟಲ್ಲಿ ಇದೆ. ಆದರೆ ಅದನ್ನು ಉಲ್ಲೇಖ ಮಾಡದೆ ಇವತ್ತು ರಾಜ್ಯ ಸರ್ಕಾರ ತನ್ನ ಇಚ್ಛಾನುಸಾರವಾಗಿ ಏನು ರಾಜ್ಯದಲ್ಲಿ ಸರಿಸುಮಾರು ಎರಡೂವರೆ ಲಕ್ಷ ಹೆಕ್ಟೇರ್ ಪ್ರದೇಶ ಇವತ್ತು ಕೈಗಾರಿಕಾ ಉದ್ದೇಶಕ್ಕೆ ತಗೊಳ್ತಾವ್ರೆ, ತಗೊಂಡಿದ್ದಾರೆ. ಆದರೆ ಎಷ್ಟು ಕೈಗಾರಿಕೆಗಳು ಆ ಭೂಮಿಯಲ್ಲಿ ಆಗಿದ್ದಾವೆ ಅನ್ನೋದ್ರ ಬಗ್ಗೆ ಒಂದು ಕ್ಷೇತ್ರಪಥವನ್ನು ಸರ್ಕಾರ ಹೊರಡಿಸ್ಬೇಕಾಗ್ತದೆ. ಯಾಕಂದ್ರೆ ಈ ಭೂಮಿ ಫಲವತ್ತಾದಂತಹ ಕೃಷಿ ಭೂಮಿ, ಕೃಷಿ ಭೂಮಿಯಲ್ಲಿ ಕೃಷಿಯನ್ನು ಬಿಟ್ಟು ಇನ್ನ ಚಟುವಟಿಕೆಗಳು ಆಗಬಾರದು. ಆದ್ರೆ ಇವತ್ತು ಕೈಗಾರಿಕಾ ಹೆಸರು ಹೇಳ್ಕೊಂಡು ಕೈಗಾರಿಕಾ ಹೆಸರು ಕೈಗಾರಿಕಾ ಹೆಸರು ಹೇಳ್ಕೊಂಡು ಅನೇಕ ರೀತಿಯ ದಂಧೆಗಳನ್ನು ಇವತ್ತು ರಿಯಲ್ ಎಸ್ಟೇಟ್ ಮಾಫಿಯಾ ಇವತ್ತು ಮುಂದುವರಿಸ್ತಾ ಇದ್ದಾರೆ. ಅನೇಕ ಇವತ್ತು ಬೆಂಗಳೂರಿನ ಸುತ್ತಮುತ್ತ ಜಿಲ್ಲೆಗಳ ಬೇಕಾ ಇವತ್ತು ಕೈಗಾರಿಕೆಗಳಿಗೆ ಇವತ್ತು ಇವತ್ತು ಕೈಗಾರಿಕೆಗಳು ಎಷ್ಟು ಮಾಡಿದರೆ ಇವತ್ತು ನಮ್ಮ ಜಿಲ್ಲೆಯಲ್ಲೇ ಇವತ್ತು ಹದಿಮೂರು ವರ್ಷ ಆಗಿದೆ. ಇವತ್ತು ಚಿಂತಾಮಣಿ ಭಾಗದಲ್ಲಿ ತಾವೇನ್ ಮಾಡಿದಿರಿ? ಇವತ್ತು ಹದಿಮೂರು ವರ್ಷ ಬೇಕಾ ಇವತ್ತು ಕೈಗಾರಿಕೆ ಮಾಡ್ಲಿಕ್ಕೆ? ಇವತ್ತು ಇವತ್ತು ರೈತರ ಭೂಮಿ ಕಸಿದುಕೊಂಡಿದ್ರಲ್ಲ, ಯಾವ ಮಾನದಂಡದ ಮೇಲೆ ನೀವು ಕೈಗಾ ಮಾಡಿದಿರಿ? ಇವತ್ತು ಚಿಂತಾಮಣಿಯ ಭಾಗದಲ್ಲೇ ಇವತ್ತು ಉಳ್ಳರಿಗೆ ಒಂದು ನ್ಯಾಯ, ಉಳ್ಳದಿದ್ದವರಿಗೆ ಒಂದು ನ್ಯಾಯ ರೀತಿಯಲ್ಲಿ ಮಾಡ್ತಾ ಇದ್ರಲ್ಲ. ಇವತ್ತು ಕೆಲವರೊಂದು ರೈತರನ್ನ ಬಿಟ್ಟಿದ್ದೀರಿ. ಏನು ಅವರೇನು ದೊಡ್ಡಪ್ಪನ ಮಕ್ಕಳ ಅಥವಾ ಚಿಕ್ಕಪ್ಪನ ಮಕ್ಕಳ? ಎಲ್ಲಾ ಜಮೀನನ್ನು ಕೂಡ ಕೃಷಿ ಭೂಮಿಯನ್ನ ಬಿಡಿ. ಇವತ್ತು ರೈತ ಬರೀ ಒಬ್ಬನೇ ಇಟ್ಕೊಳ್ಳಲ್ಲ ಆಹಾರ, ಇವತ್ತು ದೇಶದ ಆಸ್ತಿಗಾಗಿ, ದೇಶದ ಆಹಾರ ಭದ್ರತೆಗಾಗಿ ಇವತ್ತು ಆಹಾರವನ್ನು ಕೊಡ್ತಾನೆ. ಅದನ್ನು ಬಿಟ್ಟು ಇವತ್ತು ರೈತರನ್ನು ಗುಲ್ಲೆ ಹೋಗಿಸುವಂತ ಕೆಲಸ ತಾವು ಮಾಡ್ತಾ ಇರೋದು ಸರಿ ಇಲ್ಲ. ಇವತ್ತು ನೀವೇನಾದ್ರೂ ಇದೇ ರೀತಿ ಮುಂದುವರೆದ್ರೆ ಸಿದ್ದರಾಮಣ್ಣವರೇ, ಏನಿವತ್ತು ಬಳ್ಳಾರಿಯಿಂದ ತಾವು ಕಾಲ್ನಡಿಗೆ ಜಾಥಾ ಮುಖಾಂತರ ಸರ್ಕಾರವನ್ನು ತಂದ್ರಿ, ಆದ್ರೆ ಇವತ್ತು ರೈತರ ಭೂಮಿ ಕೈ ಹಾಕಿದ್ದೆ ಆದ್ರೆ ನಿಮ್ಮ ಬುಡ ಮೇಲೆ ಆಗ್ತದೆ ಅನ್ನೋದು ಅನೇಕ ಸಾರಿ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ. ಏನಿವತ್ತು ಕಾಯ್ದೆ ಇರ್ಬೋದು, ಭೂ ಸ್ವಾಧೀನ ಕಾಯ್ದೆ, ನೀವೇನಾದ್ರೂ.